ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel Vehicles Dealer. ಇದೊಂದು ಗಾಡಿ ಬಂದಿತ್ತೆ, Massey Ferguson thirteen D I, thirteen H P ಬರುತ್ತೆ ಅನಿಸುತ್ತೆ ಗಾಡಿ ಇದು. ಹೌದು, ತರ್ಟೀನ್ ಎಚ್ ಪಿ ಬರುತ್ತೆ, ಮೂವತ್ತು ಎಚ್ ಪಿ ಗಾಡಿ. ಎರಡು ಸಾವಿರದ ಇಪ್ಪತ್ತೈದು ಮಾಡಲು, ಸಿಂಗಲ್ ಓನರ್ ಗಾಡಿ, ತೊಂಬತ್ತೈದು ಗಂಟೆ ಓಡಿದೆ ಗಾಡಿ. ಇವಾಗ ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೀರಿಂಗ್ ಬರುತ್ತೆ, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಎಲ್ಲ ಐತೆ. ಆಯಿಲ್ ಬ್ರೇಕ್ ಕೊಟ್ಟಿದ್ದಾನೆ, ಆಯಿಲ್ ಕ್ಲಚ್ ಬರುತ್ತೆ ಗಾಡಿದು. ಬಿಜಾಪುರ ಲೊಕೇಶನಲ್ಲಿತ್ತೆ ಗಾಡಿ. ಸಾರಿ, ಇದು ಯಾರು ಫಸ್ಟ್ ಓನರ್ ಇನ್ನೂ ಆಗಿಲ್ಲ ಗಾಡಿಗೆ. ಯಾರು ಈ ಗಾಡಿ ತಗೊಳ್ತೀರಾ, ನೀವೇ ಫಸ್ಟ್ ಓನರ್ ಆಗ್ತೀರಾ ಗಾಡಿಗೆ. ಇನ್ನೂ ರಿಜಿಸ್ಟ್ರೇಷನ್ ಆಗಿಲ್ಲ ಗಾಡಿ. ನೀವು ಯಾರು ಗಾಡಿ ತಗೊಳ್ತೀರಾ, ನೀವು ಫಸ್ಟ್ ಓನರ್ ಆಗಿ ಮಾಡ್ಕೊಡ್ತೀರಾ ಗಾಡಿನ, ನೀವೇ ಫಸ್ಟ್ ಓನರ್ ಆಗ್ತೀರಾ ಗಾಡಿಗೆ. ಬಿಜಾಪುರ ಲೊಕೇಶನಲ್ಲಿ ಐತೆ ಗಾಡಿ. ಪ್ರೈಸ್ ಬಂದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ನೆಗೋಷಿಯೇಟ್ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ, ಫೈನಲ್ ಅಲ್ಲ. ಗಾಡಿ ನೋಡ್ತಾ ಇರ್ಬೋದು ನೀವೇ. ಇನ್ನು ಉಡ್ಡ ಬಂಪರು ಏನು ಕಟ್ಸಿಲ್ಲ ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಏನೂ ಕೊಡ್ತಾ ಇಲ್ಲ. ಮೂವತ್ತು ಎಚ್ ಪಿ ಗಾಡಿ ಇದು. ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗೈತೆ, ಇಂಜಿನು ಚೆನ್ನಾಗೈತೆ. ಕೇವಲ ನೂರು ಗಂಟೆ ಒಳಗಡೆ ಓಡಿದೆ ಅಷ್ಟೇ ಗಾಡಿ. ಇನ್ನೂ ಓನರ್ಶಿಪ್ ಆಗಿಲ್ಲ ಗಾಡಿಗೆ. ನೀವು ಯಾರು ತಗೊಳ್ತೀರಾ, ನೀವೇ ಫಸ್ಟ್ ಓನರ್ ಆಗ್ತೀರಾ ಗಾಡಿದು. ಟೈರು ಹಂಡ್ರೆಡ್ ಪರ್ಸೆಂಟ್ ಐತೆ, ಗಾಡಿ ನೀಟಾಗೈತೆ. ಉಡ್ಡ ಬಂಪರ್ ಏನು ಕಟ್ಸಿಲ್ಲ, ಇಂಜಿನ್ ಎಲ್ಲ ಚೆನ್ನಾಗೈತೆ. ಲೊಕೇಶನ್ ಬಂದು ಬಿಜಾಪುರದಲ್ಲೈತೆ. Massey Ferguson thirteen D I ಅಂತ, ಎರಡು ಸಾವಿರದ ಇಪ್ಪತ್ತೈದು ಮಾಡಲು, ತರ್ಟೀನ್ ಎಚ್ ಪಿ ಬರುತ್ತೆ. ತೊಂಬತ್ತೈದು ಗಂಟೆ ರನ್ನಿಂಗ್ ಆಗಿದೆ. ಗಾಡಿಯಲ್ಲಿ ಪವರ್ ಸ್ಟೇರಿಂಗು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಬಂದಿದೆ. ಬಿಜಾಪುರದಲ್ಲಿ ಐತೆ ಗಾಡಿ. ಯಾರು ಗಾಡಿ ತಗೊಳ್ತೀರಾ ನೀವು, ನೀವೇ ಫಸ್ಟ್ ಓನರ್ ಆಗ್ತೀರಾ. ಗಾಡಿಗೆ ಪ್ರೈಸ್ ಹೇಳ್ತಾ ಇರೋದು ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ನೆಗೋಷಿಯೇಟ್ ಆಗುತ್ತೆ, ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ಲೋನ್ ಕೂಡ ಸಿಗುತ್ತೆ ನಿಮಗೆ. ನೋಡಿ, ಇಂಟ್ರೆಸ್ಟ್ ಇದ್ದರೆ ವಿಡಿಯೋ ನೋಡ್ತಾ ಇರ್ತಾರಲ್ಲ, ವಿಡಿಯೋ ಕೆಳಗಡೆ ಒಂದು ನಂಬರ್ ಕೊಟ್ಟಿದ್ದೀವಿ, ಓನರ್ ನಂಬರ್. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡ್ತಾರೆ. ನಮ್ಮ ಚಾನಲ್ ಕಡೆಯಿಂದ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋಗಿ, ಇನ್ನೂ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.